ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಮುಸ್ಲಿಂ ಮುಖಂಡರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗಣೇಶ ವಿಸರ್ಜನೆ ಹಿನ್ನೆಲೆ ಈದ್ ಮೆರವಣಿಗೆ ಮುಂದೂಡಿ ಸೌಹಾರ್ದತೆ ಮೆರೆದ ಮುಸ್ಲಿಂ ಸಮಾಜ. ಮುಸ್ಲಿಂ ಮುಖಂಡರು ಮತ್ತೊಮ್ಮೆ ಸೌಹಾರ್ದತೆ ಸಾರಿದ್ದಾರೆ. ಸೆಪ್ಟೆಂಬರ್ 16ರಂದು ಅದ್ದೂರಿ ಗಣೇಶ ವಿಸರ್ಜನೆ ಮೆರವಣಿಗೆ ಹಿನ್ನೆಲೆ ಸೆಪ್ಟೆಂಬರ್ 16ರಂದು ನಡೆಯಬೇಕಿದ್ದ ಈದ್ ಮಿಲಾದ್ ಮೆರವಣಿಗೆಯನ್ನ ಮುಂದೂಡಲಾಗಿದೆ. ಸೆಪ್ಟೆಂಬರ್ 19ರಂದು ಈದ್ ಆಚರಣೆ ಮಾಡಲು ತೀರ್ಮಾನಿಸಲಾಗಿದೆ. ರಾಮದುರ್ಗದಲ್ಲಿ ಸಭೆ ನಡೆಸಿದ ಮುಸ್ಲಿಂ ಸಮಾಜದ ಧರ್ಮಗುರು ಹಾಗೂ ಅಂಜುಮನ್ ಇಸ್ಲಾಂ ಕಮಿಟಿ ಒಮ್ಮತದಿಂದ ತೀರ್ಮಾನಿಸಲಾಗಿದೆ. ರಾಮದುರ್ಗ ಪಟ್ಟಣದಲ್ಲಿ ಸೆಪ್ಟೆಂಬರ್ 16ರಂದು ಸರಳವಾಗಿ ಮನೆಯಲ್ಲಿ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಿ ಸೆಪ್ಟೆಂಬರ್ 19ರಂದು ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಹಬ್ಬದ ಆಚರಣೆ ಮಾಡಲಾಗುವುದು ಎಂದು ರಾಮದುರ್ಗ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬ್ಬೀರ್ ಕಾಜಿ ತಿಳಿಸಿದರು. ಕ್ಯಾಲೆಂಡರ್ ಪ್ರಕಾರ ಈದ್ ಮಿಲಾದ್ ಮೆರವಣಿಗೆ ಸೆಪ್ಟೆಂಬರ್ 16ಕ್ಕೆ ಇದೆ. ಇದೇ ದಿನ ಗಣೇಶ ಮೂರ್ತಿ ಮೆರವಣಿಗೆ ಕೂಡ ನಡೆಯಬೇಕಿದೆ. ರಾಮದುರ್ಗದಲ್ಲಿ ಗಣೇಶ ಮೂರ್ತಿ ಮೆರವಣಿಗೆ ಬಹಳ ಅದ್ದೂರಿಯಾಗಿ ನಡೆಯಲಿದ್ದು ಸಾವಿರಾರು ಜನ ಸೇರ್ತಾರೆ. ಈ ವೇಳೆ ಯಾವುದೇ ರೀತಿ ಅಹಿತಕರ ಘಟನೆ ಸಂಭವಿಸಬಾರದು ಎಂಬ ಉದ್ದೇಶದಿಂದ ಅಂಜುಮನ್ ಇಸ್ಲಾಂ ಕಮಿಟಿ, ಮುಸ್ಲಿಂ ಸಮಾಜದ ಹಿರಿಯರು ಹಾಗೂ ಧರ್ಮಗುರುಗಳು ಈದ್ ಮಿಲಾದ್ ಮೆರವಣಿಗೆಯನ್ನ ಮುಂದೂಡಲು ಒಮ್ಮತದ ನಿರ್ಧಾರ ಕೈಗೊಂಡಿದ್ದಾರೆ. ಅವರಿಗೆ ಧನ್ಯವಾದ ತಿಳಿಸಿದ ಬಿಜೆಪಿ ಮುಖಂಡ ವಿಜಯ್ ನಾಯಕ್ ಹೇಳಿದರು. ಕಳೆದ ವರ್ಷ ಈದ್ ಮಿಲಾದ್ ಮತ್ತು ಗಣೇಶೋತ್ಸವ ಮೆರವಣಿಗೆ ಎರಡೂ ಒಟ್ಟಿಗೆ ಬಂದಿದ್ವು. ಆಗಲೂ ಮುಸ್ಲಿಂ ಮುಖಂಡರು ಈದ್ ಮಿಲಾದ್ ಮೆರವಣಿಗೆಯನ್ನ ಮುಂದೂಡಿ ಕೋಮು ಸಾಮರಸ್ಯ ಇಡೀ ದೇಶಕ್ಕೆ ಸಂದೇಶ ಸಾರಿದರು. ಈ ವರ್ಷವೂ ಕೂಡ ಅದೇ ನಿರ್ಧಾರವನ್ನ ಕೈಗೊಳ್ಳುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ ಎಂದು ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗುಡ್ಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದ್ನ ಮುಫ್ತಿ ಜಹೂರ್ ಹಾಜಿ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿಯ ನಿರ್ದೇಶಕರಾದ ಮೊಹಮ್ಮದ್ ಶಫಿ ಬೆಣ್ಣಿ ವಿವರಣೆ ನೀಡಿದರು.
ಇಲ್ಲ, ಇದು ಒಂದು ಸೌಹಾರ್ದತೆಗೆ ಸಾಕ್ಷಿ ಅಂತ ಹೇಳ್ಬೋದು. ಯಾಕಂತಂದರೆ ರಾಮದುರ್ಗದಲ್ಲಿ ಯಾವತ್ತೂ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವವನ್ನು ಯಾವತ್ತೂ ಮಾಡಿಲ್ಲ. ಯಾಕಂದರೆ ಬಹಳಷ್ಟು ಕಡೆ ರಾಮದುರ್ಗದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರೇ ಗಣಪತಿಯನ್ನು ಇಟ್ಟು ಅದನ್ನು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಶಾಸ್ತ್ರೋಕ್ತವಾಗಿ ಮಾಡಿ ಅದನ್ನು ವಿಸರ್ಜನೆ ಕೂಡ ಮಾಡ್ತಾ ಇರುವಂಥದ್ದು ನಾವು ನೋಡಿದ್ದೀವಿ. ಹೀಗಾಗಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾವುದೇ ಒಂಥರ ಘಟನೆಗಳು ಆಗಬಾರ್ದು, ಅಡೆತಡೆಗಳು ಉಂಟಾಗಬಾರ್ದು ಅಂತ 16ನೇ ತಾರೀಕಿಗೆ ಏನು ಸೆಪ್ಟೆಂಬರ್ 16ಕ್ಕೆ ಏನು ಗಣೇಶ ವಿಸರ್ಜನೆ ಕಾರ್ಯಕ್ರಮ ಇದೆ, ಅದಕ್ಕೆ ಅವತ್ತೇ ಕ್ಯಾಲೆಂಡರ್ ಪ್ರಕಾರ ಈದ್ ಮಿಲಾದ್ ಮೆರವಣಿಗೆ ಕೂಡ ಬಂದಿತ್ತು ಅನ್ನೋದನ್ನು ನಾನು ತಿಳಿದುಪಟ್ಟಿದ್ದೇನೆ. ಹೀಗಾಗಿ ಮುಸ್ಲಿಂ ಸಮಾಜದ ಬಾಂಧವರು ಆಮೇಲೆ ಅಂಜುಮನ್ ಕಮಿಟಿಯ ನೇತೃತ್ವದಲ್ಲಿ ಇವತ್ತು ಒಂದು ನಿರ್ಧಾರವನ್ನು ಕೈಗೊಂಡಿದ್ದೇನಿದೆ, 3 ದಿನಗಳ ನಂತರ ಮೆರವಣಿಗೆಯನ್ನು ಮಾಡೋದು, ಇದು ಶ್ಲಾಘನೀಯ ಅಂತ ಹೇಳ್ಬೋದು. ಸಮಸ್ತ ಹಿಂದೂ ಬಾಂಧವರ ಪರವಾಗಿ ಅಂಜುಮನ್ ಕಮಿಟಿ ಹಾಗೂ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಇದರ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇದೇ ರೀತಿ ರಾಮದುರ್ಗದಲ್ಲಿ ಯಾವತ್ತೂ ನಾವು ಸೌಹಾರ್ದತೆಯನ್ನು ಕಾಪಾಡ್ಕೊಂಡಿದ್ವಿ, ಇದೇ ರೀತಿ ಮುಂದುವರಿಲಿ ಅಂತ ಅನ್ನೋದೇ ನನ್ನ ಆಶಾಭಾವನೆ.
ಈಗ ಏನಾಗಿದೆ, ಕಳೆದ ಸಲಿನೂ ಕೂಡ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬ ಕೂಡೇ ಬಂದಿತ್ತು. ಆ ಸಂದರ್ಭದಾಗ ಕೂಡ ನಮ್ಮ ಹಿಂದೂ ಏನು ಹಬ್ಬ ಇದೆ, ಆ ಹಬ್ಬದ ಜೊತೆ ಒಂದು ಈದ್ ಮಿಲಾದ್ ಹಬ್ಬ ಇದ್ದರೂ ಕೂಡ ನಮ್ಮ ಏನು ಮುಸ್ಲಿಂ ಜಮಾತದ ಜನರು ಹಾಗೂ ಏನು ನಾಯಕರಿದ್ದಾರೆ, ಆಮೇಲೆ ಮೌಲಿಗಳು ಎಲ್ಲರೂ ಕೂಡಿಕೊಂಡು ನಮ್ಮ ಹಬ್ಬಕ್ಕೆ ಒಂದು ಪ್ರೋತ್ಸಾಹದಾಯಕ ನೀಡಿ, ಅವರು ಏನು ಒಂದು 16ಕ್ಕೆ ನಮ್ಮ ಗಣಪತಿ ಹೋಸಲೂ ಅದೇ ರೀತಿ ಇತ್ತು, ಅದನ್ನು ನಮಗೆ ಪ್ರೋತ್ಸಾಹದಾಯಕ ಮಾಡಿ ತಾವು ಕೂಡ ತಮ್ಮ ಈದ್ ಮಿಲಾದ್ ಹಬ್ಬವನ್ನು 19ನೇ ತಾರೀಕಿಗೆ ಮಾಡ್ಕೊಂಡಿದ್ರು. ಇದು ಸಲ ಕೂಡ 16ಕ್ಕೆ ಬಂದರೂ ಕೂಡ ಅವರು 19ಕ್ಕೆ ಮಾಡ್ಕೊಂಡ್ಬಂದಿದ್ದಾರೆ. ನಾವು ಅವರು ಭಾವೈಕ್ಯತೆಯಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ಇನ್ನು ಕೂಡ ಮುಂದೆನೂ ಭಾವೈಕ್ಯತೆಯಿಂದ ದೇವರು ಮತ್ತು ಅಲ್ಲ ಹೀಗೆ ನಮ್ಮನ್ನು ಆಶೀರ್ವಾದಿಸಲಿ ಅಂಥೇಳಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಈಗಾಗಲೇ ಒಂದು ಎಲ್ಲ ಯುವಕರ ಜೊತೆ ಆಗಲಿ, ಬೇರೆ ಬೇರೆ ಎಲ್ಲರೂ ನಮ್ಮ ಹುಡುಗರು ಎಲ್ಲರೂ ಬಂದು ನಮ್ಮ ಅಂಜುಮನ್ ಸದಸ್ಯರಿಗೆ ಈ ವರ್ಷ ಕೂಡ ಗಣೇಶ್ ಚತುರ್ದಶಿ ಹಬ್ಬವು ಕೂಡ ಅವರೂ ಕೂಡ ಸಂತೋಷವಾಗಿ ಆಚರಿಸಲಿ. ನಾವು ಕೂಡ ಹೋದ ವರ್ಷದಂತೆ ಈ ವರ್ಷ 2 ದಿವಸ ಮುಂದೆ ಹಾಕಿ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿದ್ದಕ್ಕೆ ನಮ್ಮ ಅಂಜುಮನ ಅಧ್ಯಕ್ಷರು ನಿರ್ಧಾರವನ್ನು ತಗೊಂಡಿದ್ದಾರೆ. ಹಾಗೂ ನಮ್ಮ ಜಿಲ್ಲಾ ಸೀರತ್ ಕಮಿಟಿ ಆಗಲಿ, ಅಂಜುಮನ್ ಬೆಳಗಾವಿ ಕಮಿಟಿ ಆಗಲಿ, ಅವರೂ ಕೂಡ ಈ ಸಾರಿ ಈ ನಮ್ಮ 16ನೇ ತಾರೀಕಿಗೆ ಜುಲೂಸ್ ಇದ್ದಿದ್ದನ್ನು ಅವರೂ ಕೂಡ ಮುಂದೆ ಹಾಕಿದ್ದಾರೆ. ಇದರಲ್ಲಿ ಏನಂತಂದರೆ ಎಲ್ಲರೂ ಸಹೋದರತೆಯನ್ನು ನಾವು ಕಾಯ್ದುಕೊಂಡು ಹೋಗುವಂಥ ವಿಷಯ ಇದು. ಮುಂದಿನ ವರ್ಷವೂ ಕೂಡ ಇದೇ ರೀತಿ ಎರಡೂ ಹಬ್ಬಗಳು ಒಂದೇ ಸಾರಿ ಕೂಡಿ ಬರ್ತವೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕರಿಸ್ತಾರೆ, ಸಹಕರಿಸ್ರಿ ಅಂತ ತಿಳ್ಕೊಂಡು ನಾನು ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಪರವಾಗಿ ವಿನಂತಿಯನ್ನು ಮಾಡಿಕೊಡ್ತೇನೆ.
ಹೋದ ವರ್ಷದಂತೆ ಈ ವರ್ಷವೂ ಸಹ ಗಣೇಶ ಹಬ್ಬ ಈದ್ ಮಿಲಾದ್ ಕೂಡಿ ಬಂದ ಕಾರಣ ನಾವು 16 ಇದ್ದ ಈದ್ ಮಿಲಾದವನ್ನು 19ಕ್ಕೆ ನಾವು ಮುಂದೂಡಲಾಗಿದೆ.
ಮತ್ತೇನು ಕಾರ್ಯಕ್ರಮ ಇಟ್ಕೊಂಡಿದ್ದು?
18ಕ್ಕೆ ಮಕ್ಕಳ ಕಾರ್ಯಕ್ರಮ ಸಾಯಂಕಾಲ 5ರಿಂದ 10ರವರೆಗೆ, 19ಕ್ಕೆ ಮುಂಜಾನೆ ಜಾಮಿಯಾ ಮಸೀದಿಯಿಂದ 10ರಿಂದ 3 ಮಟ ಜುಲೂಸು. ಅಂಜುಮನ್ ಕಮಿಟಿಯಿಂದ ಇದು ನಿರ್ಧಾರ ಮಾಡಲಾಗಿದೆ.
ನಿರ್ಧಾರ ಮಾಡಿ.
मुस्लिम समाज को ये संदेश देना चाहते हैं कि हमारे पैगंबर जनाब मोहम्मद रसूलुल्लाह सल्लल्लाहु ताला अलैहि वसल्लम वो पीस और अमन का पैगाम लेकर दुनिया में जलवागर हुए। उनका संदेश जो था वो शांति वाला संदेश था। लिहाजा उनके जुलूस और उनके मिलाद के मौके पर अगर इस तरह की कुछ बातें हो जाए जिससे शांति और अमन बरकरार ना रहे, तो ये उन्हें भी पसंद नहीं और ये मुल्क के हालात के लिए भी बेहतर नहीं। इसलिए अंजुमन इस्लाम कमेटी रामदुर्ग ने अमन को बरकरार रखने के लिए, शांति को बरकरार रखने के लिए एक बेहतरीन फ़ैसला लिया, वो ये कि हम इंशाअल्लाहुल अज़ीज़ प्यार मोहब्बत, इत्तेफ़ाक़ इत्तेहाद के साथ, अमन व सुकून व इत्मीनान के साथ 19 सितंबर को जुलूस मोहम्मदी का इंशाअल्लाह एहतमाम करेंगे। अंजुमन के इस फ़ैसले को हम इज़्ज़त की नज़र से देखते हैं और अपने समाज को हम ये संदेश देना चाहते हैं कि आप अंजुमन के इस फ़ैसले को तस्लीम करें और फिर अमन को बरकरार रखने के लिए जब जुलूस में आएँ तो इंतहाई तहज़ीब के साथ, इंतहाई डिसिप्लिन के साथ हम अमन का पैगाम दुनिया के सामने देते हुए जुलूस निकालें और किसी तरह की कोई चीज़ ऐसी ना हो जिससे किसी की दिल शिकनी हो, इसका भरपूर ख्याल रखा जाए।